Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ತಂದೆಯಾದ ದೇವರನ್ನು ನಾವು ಆರಾಧಿಸುವ, ಘನಪಡಿಸುವ, ಮಹಿಮೆ ಪಡಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
जिस नाम में है जिंदगी, वो नाम है यीशु मसीह। जिस नाम में है जिंदगी, वो नाम है यीशु मसीह। यीशु नाम, यीशु नाम, यीशु नाम, यीशु नाम, यीशु नाम, यीशु नाम की जय। यीशु नाम, यीशु नाम, यीशु नाम, यीशु नाम, यीशु नाम, यीशु नाम की जय। यीशु नाम में मिलती है क्षमा, यीशु नाम में मिलती है शिफा, यीशु नाम में मिलती है कृपा, यीशु नाम में करुणा दया। यीशु नाम, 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 यीशु नाम की जय। यीशु नाम, यीशु नाम, यीशु नाम, यीशु नाम, यीशु नाम, यीशु नाम की जय। जय।
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಯೋಬನ ಗ್ರಂಥ ನಲವತ್ತೆರಡನೇ ಅಧ್ಯಾಯ ಎರಡನೇ ವಚನ, Job chapter forty two verse two verse. ನಾವು ಓದುವ, ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಿಯಂತಲೂ ಯಾವ ಸಂಕಲ್ಪವು ನಿನಗೆ ಅಸಾಧ್ಯವಲ್ಲವೆಂತಲೂ ತಿಳಿದುಕೊಂಡೇ ಇದ್ದೇನೆ. Praise God. ಇಲ್ಲಿ ಯೋಬನು ಹೇಳ್ತಾನೆ, ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲೆ ಅಂತಲೂ ಯಾವ ಸಂಕಲ್ಪವು ನಿನಗೆ ಅಸಾಧ್ಯವಿಲ್ಲವೆಂತಲೂ ತಿಳಿದುಕೊಂಡಿದ್ದೇನೆ. Nothing is impossible with you. ಇಲ್ಲಿ ನಾವು ನೋಡ್ತೇವೆ, ಈ ಯೋಬನ ಗ್ರಂಥ ನಲವತ್ತೆರಡನೇದೇ ಎರಡನೇ ವಚನ ನಾವು ನೋಡ್ತೇವೆ. ಯೋಬನ ಗ್ರಂಥದಲ್ಲಿ ಯೋಬನಿಗೆ ಅನೇಕ ಶೋಧನೆಗಳು ಬಂದವು. ಯೋಬನು ಊಚ್ ದೇಶದಲ್ಲಿ ಆತನು ಶ್ರೀಮಂತ ವ್ಯಕ್ತಿಯಾಗಿದ್ದ. ಅನೇಕ ಕುರಿಗಳು, ಒಂಟೆಗಳು, ಕತ್ತೆಗಳು, ಎತ್ತುಗಳು, ಅನೇಕ ದಾಸದಾಸಿಯರು ಅವನಿಗಿದ್ದರು. ಅವನ ಮೂಡಣ ದೇಶದಲ್ಲಿ ಆತನು he was a rich man. ನಾವು ನೋಡ್ತೇವೆ, ಆತನಿಗೆ ಏಳು ಮಂದಿ ಗಂಡು ಮಕ್ಕಳು, ಮೂರು ಮಂದಿ ಹೆಣ್ಣು ಮಕ್ಕಳಿದ್ದರು. ಏಳು ಮಂದಿಯ ಮನೆಯಲ್ಲಿ ಏಳು ದಿನ ಔತಣವಾಗ್ತಿತ್ತು. ಎಲ್ಲ ಸಹೋದರರು ಆ ಏಳು ದಿನ ಒಂದು ಒಬ್ಬೊಬ್ಬನ ಮನೆಯಲ್ಲಿ ಒಂದೊಂದು ದಿನ ಔತಣ ನಡೀತಾ ಇದ್ದು ಮತ್ತು ಅವರ ಸಹೋದರಿಯರನ್ನು ಔತಣಕ್ಕೆ ಅವರು ಕರೀತಿದ್ದರು. ನಾವು ನೋಡ್ತೇವೆ. ಓಕೆ, ಯೋಬನಿಗೆ ಒಂದು ಚಿಂತೆ ಬಂತು, ನನ್ನ ಮಕ್ಕಳು ದೇವರನ್ನು ದೂಷಿಸಿ ಶಪಿಸುವರಂತ. ಅದಕ್ಕೋಸ್ಕರ ಅವರ ಸಂಖ್ಯೆಗೆ ತಕ್ಕ ಹಾಗೆ ಪ್ರತಿದಿನ ಮುಂಜಾನೆ ಅವನು ಯಜ್ಞವನ್ನು ಸಮರ್ಪಿಸ್ತಾ ಇದ್ದ. ಓಕೆ, ನಾವು ನೋಡ್ತೇವೆ. ಇದನ್ನು ಓದುವ ಬೇಕಾದರೆ ನಾವು ಯೋಬನ ಗ್ರಂಥ ಒಂದನೇ ಅಧ್ಯಾಯದಲ್ಲಿ ನಾಲ್ಕನೇ ವಚನ, ಅವನ ಕುಮಾರರು ಒಂದೊಂದು ದಿನ ಒಬ್ಬೊಬ್ಬನ ಮನೆಯಲ್ಲಿ ಔತಣವನ್ನು ನಡೆಸ್ತಾ ಆ ಭೋಜನಕ್ಕೆ ತಮ್ಮ ಮೂವರು ಅಕ್ಕ ತಂಗಿಯರನ್ನು ಕರೆ ಕಳಿಸುತ್ತಿದ್ದರು. ಔತಣ ಸರದಿ ತೀರಿದ ನಂತರ ಯೋಬನು ತನ್ನ ಮಕ್ಕಳು ಒಂದು ವೇಳೆ ಹೃದಯದಲ್ಲಿ ದೇವರನ್ನು ದೂಷಿಸಿ ಪಾಪ ಮಾಡಿರಬಹುದು ಎಂದು ಅವರನ್ನು ಕರೆಸಿ ಶುದ್ಧಪಡಿಸಿ ಬೆಳಿಗ್ಗೆ ಎದ್ದು ಅವರ ಸಂಖ್ಯೆಗೆ ತಕ್ಕಂತೆ ಹೋಮಗಳನ್ನು ಅರ್ಪಿಸುತ್ತಿದ್ದನು. ಹೀಗೆ ಯೋಬನು ಕ್ರಮವಾಗಿ ಮಾಡುತ್ತಿದ್ದನು. That means every day ಮಾಡ್ತಾ ಇದ್ದ. ಅವನಿಗೊಂದು ಫಿಯರ್ ಇತ್ತು, ಭಯ ಇತ್ತು. ಏನಂತ ಹೇಳಿದ್ರೆ, ನನ್ನ ಮಕ್ಕಳು ಇಲ್ಲದ ಹೃದಯದಲ್ಲಿ ದೇವರನ್ನು ದೂಷಿಸ್ತಾರಂತ. ಯಾಕಂತ ಹೇಳಿದ್ರೆ ಯೋಬ ಇಂಥ ವ್ಯಕ್ತಿ ಅಂತ ಹೇಳಿದ್ರೆ ಆತನ ಹೃದಯದಲ್ಲಿ ಕೂಡ ದೇವರನ್ನು ದೂಷಣೆ ಮಾಡ್ತಿರ್ಲಿಲ್ಲ.
ಇವತ್ತು ನಿಮಗೆ ಅನೇಕರು ಹೊರಗಿನಿಂದ ದೂಷಣೆ ಮಾಡದವರು ಕಾಣ್ಬೋದು, but God is watching your heart. But ಇನ್ನೊಬ್ಬರ ಹೃದಯದಲ್ಲಿ ಏನು ನಡೀತದೆ ಅಂತ ನಮಗೆ ಗೊತ್ತಿಲ್ಲ. ಬಟ್ ಯೋಬನಿಗೆ ಒಂದು ಚಿಂತೆ ಸ್ಟಾರ್ಟ್ ಆಯಿತು. ಏನಂತ ಹೇಳಿದರೆ, ಒಂದು ವೇಳೆ ನನ್ನ ಮಕ್ಕಳು ಹೃದಯದಲ್ಲಿ ದೇವರನ್ನು ದೂಷಿಸ್ಬೋದು, ದೂಷಿಸಿದಾಗ ನನ್ನ ಈ ಎಲ್ಲ ಆಸ್ತಿ ಕೊಲ್ಯಾಪ್ಸ್ ಆಗ್ಬೋದು, ಅಥವಾ ನನ್ನ ಬಿಸ್ನೆಸ್ ಲಾಸ್ ಆಗ್ಬೋದು, ಅಥವಾ ನನ್ನ ಮನೆಗೆ ಆಪತ್ತು ಬರ್ಬೋದು. ಈ ಒಂದು ಫಿಯರ್ ಆತನನ್ನು ಒಳಗಿಂದ ಕಾಡ್ತಾ ಇತ್ತು. ಅವನ ಒಳಗೆ ಫಿಯರ್ ಇತ್ತು ಅಂತ ಸತ್ಯವೇದ ಹೇಳ್ತದೆ. ಮೂರನೇ ಅಧ್ಯಾಯ ಇಪ್ಪತ್ತೈದನೇ ವಚನ, ನನಗೆ ಭಯ ಹುಟ್ಟಿದೊಡನೆ ಆಪತ್ತು ಸಂಭವಿಸಿತು, ನಾನು ಯಾವುದಕ್ಕೆ ಭಯಪಡ್ತೇನೋ ಅದು ತಪ್ಪದೆ ಬರುತ್ತದೆ. ಬೇಕಾದರೆ ನಾವು ಓದುವ ಮೂರನೇ ಅಧ್ಯಾಯ ಇಪ್ಪತ್ತ ಐದನೇ ವಚನ, ನನಗೆ ಭಯ ಹುಟ್ಟಿದೊಡನೆ ಆಪತ್ತು ಸಂಭವಿಸುವುದು, ನಾನು ಯಾವುದಕ್ಕೆ ಹೆದರುತ್ತೇನೋ ಅದು ತಪ್ಪದೆ ಬರುವುದು. ಓಕೆ, ನನಗೆ ಯಾವ ಶಾಂತಿಯೂ ವಿಶ್ರಾಂತಿಯೂ ಉಪಶಮನವೂ ಇರುವುದಿಲ್ಲ, ಯಾವಾಗಲೂ ಕಳವಳವೇ. ಇಲ್ಲಿ ದೇವರ ವಾಕ್ಯ ಹೇಳ್ತಾರೆ, ನನಗೆ ಭಯ ಹುಟ್ಟಿದೊಡನೆ ಆಪತ್ತು ಸಂಭವಿಸಿತು. Fear is a spirit. ಸೈತಾನು ನಿನ್ನ ಜೀವಿತದಲ್ಲಿ ಏನೇ ಮಾಡಬೇಕಾದ್ರೆ ಅವನು ನಿನ್ನ ಒಳಗೆ ಭಯವನ್ನು ಹಾಕಬೇಕು. ಭಯ ಆಟೋಮೆಟಿಕ್ ಆಗಿ ಸ್ಪಿರಿಚುವಲ್ ವರ್ಲ್ಡಲ್ಲಿ ನಿನಗಿರುವ ಬೇಲಿ ಕಳಚಲ್ಪಡುತ್ತದೆ, ನಿನ್ನ ಪ್ರೊಟೆಕ್ಷನ್ ಹೋಗ್ತದೆ. ಯಾಕೆ ಜನರು ಭಯ ಪಡುತ್ತಾರೆ? ಯಾಕೆ ಭಯ ಪಡ್ತಾರೆ ಅಂತ ಹೇಳಿದರೆ, ತಪ್ಪಾದ ಮೆಸೇಜಸ್ಗಳನ್ನು ಕೇಳಿದಾಗ, ತಪ್ಪಾದ ಮಾತನ್ನು ಕೇಳಿದಾಗ. ಸೈತಾನ್ ನಿಮ್ಮಲ್ಲಿ ಭಯ ಹುಟ್ಟಿಸಬೇಕಾದ್ರೆ ಅದು ಹೀಗೆ ಹುಟ್ಟಿಸ್ಲಿಕ್ಕೆ ಆಗುವುದಿಲ್ಲ. ಆತನು ತನ್ನ ವಚನವನ್ನು ತನ್ನ ದೂತರ ಮುಖಾಂತರ ಕಳಿಸಬೇಕು. ಆತನು ತನ್ನ ಸುಳ್ಳನ್ನು ತನ್ನ ದೂತರ ಮುಖಾಂತರ ಕಳಿಸ್ತಾನೆ. ಕೆಲವೊಮ್ಮೆ ಒಬ್ಬ ವ್ಯಕ್ತಿ ಸೈತಾನ ಸುಳ್ಳನ್ನು ಕೇಳಿ ಯಾವ ವ್ಯಕ್ತಿ ಡಿಸೀವ್ ಆಗುತ್ತಾನೆ, ಮೋಸ ಹೋಗ್ತಾನೆ, ಆ ವ್ಯಕ್ತಿ ಹೋಗಿ ಇತರರನ್ನು ಆತನು ಮೋಸ ಮಾಡಿಸ್ತಾನೆ. ಕೆಲವೊಮ್ಮೆ ಅವ್ರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಅವರು ಸೈತಾನ ದೂತರಾಗಿ ಹೋಗ್ತಾರೆ. ಓಕೆ, ಬೈಬಲ್ ಹೇಳ್ತದೆ ಸೈತಾನು ಕೂಡ ಬೆಳಕಿನ ದೇವದೂತನ ವೇಷದಲ್ಲಿ ಬರ್ತಾನಂತ. ಇದು ಡಿಸೆಪ್ಷನ್. ಓಕೆ, ನಮಗನಿಸ್ತದೆ ಇವನು ಮಾತಾಡಿದ, ಅವನು ಮಾತಾಡಿದ, ಅವನು ಮಾತಾಡಿದ, ಯಾರೇ ಮಾತಾಡಲಿ, ಆ ಮಾತಾಡಿದ ವ್ಯಕ್ತಿ ಅವನು ಗೌರವಿತ ವ್ಯಕ್ತಿ ಆಗಿರ್ಬೋದು, ಗಣ್ಯ ವ್ಯಕ್ತಿ ಆಗಿರ್ಬೋದು, ಎಜುಕೇಟೆಡ್ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಆಪ್ತವಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಅಥವಾ ನಿಮ್ಮ ಪಾಸ್ಟರೇ ಆಗಿರ್ಬೋದು. ಓಕೆ, ಆತನು ದೇವರ ವಾಕ್ಯವನ್ನು ಮಾತಾಡ್ತಾ ಇದ್ದಾನ, ಬೇರೆ ಏನೋ ಮಾತಾಡ್ತಾ ಇದ್ದಾನ? ಅದರ ಅರ್ಥ ನಿಮ್ಮ ಸೇವಕ, ನಿಮಗೆ ಕೊಡಲ್ಪಟ್ಟ ದೇವ ಸೇವಕ, ನಿಮ್ಮ ತಂದೆ ತಾಯಿಗಳು, ನಿಮ್ಮ ಫ್ರೆಂಡ್ಸ್ಗಳು, ಅವ್ರು ಏನೇ ಮಾತಾಡಿದರೂ ಆ ಮಾತುಗಳನ್ನು ನಾವು ವಾಕ್ಯದಲ್ಲಿ ಚೆಕ್ ಮಾಡಬೇಕು.
ಸತ್ಯವೇದ ಹೇಳ್ತದೆ, ಅಪೋಸ್ತಲ ಪೌಲನು ಮಾತಾಡುತ್ತಿರುವಾಗ ನಾವು ನೋಡ್ತೇವೆ, ಬೆರೋಯ ಸಭೆಯವರು ನಾವು ನೋಡ್ತೇವೆ, ಅವರು ಶಾಸ್ತ್ರಗಳನ್ನು ಪರೀಕ್ಷಿಸ್ತಾ ಇದ್ದರು. ಪೌಲನು ಹೇಳುವ ಮಾತು ಇದರಲ್ಲಿ ಇದೆಯಾ ಇಲ್ವಾ ಅಂತ. ಓಕೆ, ಆ ಪೌಲನನ್ನು ಅವರು ದೇವರು ಮಾಡಿ ಇಟ್ಟಿರಲಿಲ್ಲ. ಓದುವ ನಾವು ಅಪೋಸ್ತಲ ಕೃತ್ಯದಲ್ಲಿ ನಿಮಗೋಸ್ಕರ ನಾನು ಓದ್ತೇನೆ. ಹತ್ತನೇ ವಚನದಿಂದ ನಾನು ಓದ್ತೇನೆ. Act of Apostle seventeen ten verse. ಕೂಡಲೇ ಸಹೋದರರು ರಾತ್ರಿಯಲ್ಲಿ ಪೌಲ ಸೀಲರನ್ನು ಬೆರೋಯಕ್ಕೆ ಕಳಿಸಿಬಿಟ್ಟರು. ಅವರು ಅಲ್ಲಿಗೆ ಸೇರಿ ಯಹೂದ್ಯರ ಸಭಾಮಂದಿರದೊಳಕ್ಕೆ ಹೋದರು. ಆ ಸಭೆಯವರು ಥೆಸಲೋನಿಕದವರಿಗಿಂತ ಸದ್ಗುಣವುಳ್ಳವರಾಗಿದ್ದು ದೇವರ ವಾಕ್ಯವನ್ನು ಶುದ್ಧ ಮನಸ್ಸಿನಿಂದ ಅಂಗೀಕರಿಸಿ, ಇವರು ಹೇಳುವ ಮಾತು ಹೌದೋ ಏನೋ ಎಂಬ ವಿಷಯದಲ್ಲಿ ಪ್ರತಿದಿನವೂ ಶಾಸ್ತ್ರ ಗ್ರಂಥಗಳನ್ನು ಶೋಧಿಸ್ತಿದ್ದರು. ಪೌಲನೇ ಹೇಳುವ ಮಾತು ಶಾಸ್ತ್ರದಲ್ಲಿ ಇದೆಯಾ ಇಲ್ವಾ ಅಂತ ಅದನ್ನು ಶೋಧಿಸ್ತಿದ್ದರು, ಅದನ್ನು ಹುಡುಕ್ತಿದ್ದರು, ಅದನ್ನು ನೋಡುತ್ತಿದ್ದರು. ಇಲ್ಲಿ ದೇವರು ಏನೇ ಮಾಡಬೇಕಂತ ಹೇಳಿದರೆ, ನಿಮ್ಮ ಇಕ್ಕಟ್ಟಿನ ದಿನದಲ್ಲಿ ಬೈಬಲ್ ನೀನು ನನಗೆ ಮೊರೆ ಇಡಲು ಆತನು ದೂತನೋಪಾದಿಯಲ್ಲಿ ವಾಕ್ಯವನ್ನು ಕಳಿಸಿ ಅವರನ್ನು ಸ್ವಸ್ಥಪಡಿಸ್ತಾನೆ. ಓಕೆ, ವಾಕ್ಯ ನಮ್ಮ ಆತ್ಮದ ಒಳಗೆ ಹೋದಾಗ ಅದು ನಮಗೆ ಆತ್ಮಿಕ ಲೋಕದಲ್ಲಿ ಬೇಲಿಯಾಗಿರ್ತದೆ. ಆತನ ಸತ್ಯ ನಮಗೆ ಕೇಡಿಯವಾಗಿರ್ತದೆ. ಎಲ್ಲಿವರೆಗೆ ಯೋಬನು ಸತ್ಯವನ್ನು ನಂಬ್ತಾ ಇದ್ದ, ನಂಬಿಕೆಯಲ್ಲಿದ್ದ, ಅವನ ಸುತ್ತಲೂ ಬೇಲಿ ಇತ್ತು. ಒಂದಿನ ದೇವ ಆತ್ಮಿಕ ಲೋಕದಲ್ಲಿ ಏನು ನಡೀತಾ ಇತ್ತು ಅಂತ ಯೋಬನಿಗೆ ಗೊತ್ತಿಲ್ಲ. ಬಟ್ ಪವಿತ್ರ ಆತ್ಮನು ನಮ್ಮ ಒಂದು ಕಲಿವಿಕೆಗೋಸ್ಕರ ಆತನು ಮಾತಾಡಿದ್ದಾನೆ. ಓಕೆ, ಒಂದಾನೊಂದು ದಿನ ದೇವರ ಸನ್ನಿಧಾನದಲ್ಲಿ ದೇವದೂತರು ಸೇರಲಾಗಿ ಆಪಾದಕ ದೂತನು ಕೂಡ ಬಂದನು. ದೇವರ ಹತ್ರ ಕೇಳಿದ, ಎಲ್ಲಿಂದ ಬಂದಿ? ಭೂಲೋಕದಲ್ಲೆಲ್ಲ ತಿರುಗಿ ಅಲ್ಲಲ್ಲಿ ಇದ್ದುಕೊಂಡು ನಾನು ಬಂದೆನು. ನನ್ನ ಸೇವಕನಾದ ಯೋಬನ ಮೇಲೆ ಗಮನವಿಟ್ಟಿಯ, ಅವನಿಗೆ ಸಮನಾದವನು ಭೂಲೋಕದಲ್ಲಿ ಯಾರೂ ಇಲ್ಲ. ಅವನು ಭಕ್ತನು, ಕೆಟ್ಟದನ್ನು ನಿರಾಕರಿಸಿದವನು, ಆತನು ಯಥಾರ್ಥ ಚಿತ್ತನು. ದೇವರು ಹೇಳ್ತಾನೆ. ಅದಕ್ಕೆ ಸೈತಾನ ಹೇಳ್ತಾನೆ, ಯೋಬನು ನಿನ್ನ ಮೇಲೆ ಭಯಭಕ್ತಿಯನ್ನು ಇಟ್ಟಿದ್ದಾನೆ, ಲಾಭವಿಲ್ಲದೆ ಇಟ್ಟಿದ್ದಾನ. ನೀನು ಅವನಿಗೂ ಅವನ ಮನೆಗೂ ಬೇಲಿ ಹಾಕಿದ್ದಿ ಮತ್ತು ಅವನು ಕೈ ಹಾಕಿದ ಕೆಲಸವು ಸಫಲವಾಗ್ತದೆ. Mark this word. Number one, ಬೇಲಿ ಹಾಕಿದ್ದಿ. ಎರಡನೇದು, ಕೈ ಹಾಕಿದ ಕೆಲಸವು ಸಫಲವಾಗ್ತದೆ. ಕೀರ್ತನೆಯಲ್ಲಿ ಹೇಳ್ತದೆ, ಅವನು ಕೈ ಹಾಕಿದ ಕೆಲಸವು ಅವನಿಗೆ ಸಫಲವಾಗುವುದು. ಯಾಕೆ ಸಫಲವಾಗುವುದು? ದುಷ್ಟರ ಆಲೋಚನೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕನು ಕೂತುಕೊಳ್ಳದೆ, ಸೈತಾನ್ ತನ್ನ ಸುಳ್ಳನ್ನು ಈ ಮೂರು ವ್ಯಕ್ತಿಯ ಮೂಲಕ ತಂದು ಬರುತ್ತಾನೆ. ದುಷ್ಟ ಅಂತ ಹೇಳಿದರೆ ದೇವರ ವಾಕ್ಯವನ್ನು ಅಲಕ್ಷ್ಯ ಮಾಡುವ.
ಓಕೆ, ಧರ್ಮ ನಿಂದಕ ಅಂತ ಹೇಳಿದ್ರೆ ನಿನ್ನ ವಾಕ್ಯ, ನಿನ್ನ ಫೇತ್ ಮಾತಾಡುವಾಗ ಕ್ರಿಟಿಸೈಸ್ ಮಾಡುವ. ಪಾಪಾತ್ಮ ಅಂತ ಹೇಳಿದ್ರೆ ದೇವರ ವಾಕ್ಯ ಗೊತ್ತಿದ್ದರೂ ಕೂಡ ಅದನ್ನು ಅವರಿಗೆ ಅನುಸರಿಸಲಿಕ್ಕೆ ಬೇಡ. Okay, maybe they are your friends, maybe they your parents, maybe ನಿನ್ನ ಆಪ್ತರು, ಮೇ ಬಿ ಅವರು ಗಣ್ಯ ವ್ಯಕ್ತಿಗಳು, ಅವ್ರು ಯಾರೇ ಆಗಿರ್ಬೋದು. ದೇವರಿಗಿಂತ ದೊಡ್ಡವನು ಯಾರೂ ಇಲ್ಲ. ಓಕೆ, ದೇವರಿಗಿಂತ ದೊಡ್ಡವನು ಯಾರೂ ಇಲ್ಲ. ಇವರ ಆಲೋಚನೆ ನಡೆಯದೆ ದೇವರ ವಾಕ್ಯವನ್ನೇ ಒಪ್ಪಿಕೊಂಡು ಧರ್ಮಶಾಸ್ತ್ರದ ಆನಂದ ಪಡುವರಾಗಿ ಹಗಲು ಇರುಳು ಧ್ಯಾನ ಮಾಡುವನು ಎಷ್ಟೋ ಧನ್ಯ. ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದ ಮರ ತಕ್ಕ ಕಾಲದಲ್ಲಿ ಫಲ ಕೊಡ್ತಾನೆ, ಅದರಂತೆ ಅವನು ಕೈ ಹಾಕಿದ ಕೆಲಸ ಸಫಲವಾಗ್ತದೆ. That means ಕಾಣದ ಲೋಕದಲ್ಲಿ ವಾಕ್ಯ ನಿನ್ನ ಆತ್ಮದ ಒಳಗೆ ಪ್ರವೇಶಿಸ್ತಂದರೆ ಕಾಣದ ಲೋಕದಲ್ಲಿ you are connecting and agree with God. ಆತನ ವಾಕ್ಯ ನಿನಗೆ ಬೇಲಿಯಾಗಿ ನಿಲ್ಲುತ್ತದೆ. ಇಲ್ಲಿ ಸೈತಾನ ಹೇಳ್ತಾ ಇದ್ದಾನೆ, ಅವನಿಗೂ ಬೇಲಿ ಹಾಕಿದಿ, ಅವನು ಕೈ ಹಾಕಿದ ಕೆಲಸವನ್ನು ನೀನು ಸಫಲಪಡಿಸಿದಿ. ಯಾಕೆ ಕೈ ಹಾಕಿದ ಕೆಲಸವನ್ನು ದೇವರು ಸಫಲಪಡಿಸ್ತಾನೆ? ಯಾಕಂತ ಹೇಳಿದರೆ ಡೇವಿಡ್ ಹೇಳ್ತಾನೆ, ವಾಕ್ಯವನ್ನು ಮೆಡಿಟೇಟ್ ಮಾಡಿದಾಗ, ವಾಕ್ಯವನ್ನು ಬಿಟ್ಟಾಗ, ನೀವು ಬೇರೆ ಏನಾದರೂ ಸಂಗತಿ ಕೇಳಿದಾಗ, ನಕಾರಾತ್ಮಕ ಸಂಗತಿಗಳು, ಅಲ್ಲಿ ಫಿಯರ್ ಬರ್ತದೆ. ಭಯ ಬರುವಾಗ ನೀವು ಸೈತಾನಿಗೆ ಡೋರ್ ಓಪನ್ ಮಾಡ್ತೀರಿ, ಸೈತಾನಿಗೆ ಡೋರನ್ನು ಓಪನ್ ಮಾಡ್ತೀರಿ. ಸಿಂಪಲ್. ಈಗ ಬಾರ್ನ್ ಅಗೇನ್ ಆದವರು ನಾವು ಯಾರಾಗಿದ್ದೇವೆ? ಕ್ರಿಸ್ತನೊಂದಿಗೆ ಬಾಧ್ಯರು, ಮಕ್ಕಳಾಗಿದ್ದ ನೀವು ಬಾಧ್ಯರು, ದೇವರಿಗೆ ಬಾಧ್ಯರು, ಕ್ರಿಸ್ತನೊಂದಿಗೆ ಬಾಧ್ಯರು. We are one with him. ನಾವು ಆಶೀರ್ವಾದಕ್ಕೆ ಬಾಧ್ಯರು, ಶಾಪಕ್ಕೆ ಬಾಧ್ಯರಲ್ಲ. ನಾವು ದೇವರಿಂದ ಹುಟ್ಟಿದವರು. ದೇವರ ಲೈಫ್, ದೇವರ ಡಿ ಎನ್ ಎ ನಮ್ಮಲ್ಲಿ ಇದೆ, ಅದಕ್ಕೆ ಸಂಬಂಧಪಟ್ಟವರು. ಸ್ಟಿಲ್ ಯಾಕೆ ಜನರೇಷನ್ ಕರ್ಸ್ಗಳು ಆಪರೇಟ್ ಆಗ್ತಾ ಇವೆ? Because they are believing. ಯಾರೋ ಬಂದು ಹೇಳ್ತಾರೆ, ನಿನಗೆ ಜನರೇಷನ್ ಕರ್ಸ್ ಇದೆ, ರಕ್ತ ಸಂಬಂಧವಾದ ಶಾಪಗಳು ಇನ್ನಿದೆ, ನಿನಗೆ ಅದನ್ನು ಮುರಿತೇವೆ ಅಂತ ಹೇಳಿ. ಶಾಪಗಳನ್ನು ಮುರಿಯುವುದು ಬೇರೆ ಯಾರಲ್ಲ, ದೇವರ ವಾಕ್ಯದ ಸತ್ಯ. ಸತ್ಯ ಒಳಗೆ ಬರುವಾಗ ಸುಳ್ಳುಗಳು ಕಳಚಲ್ಪಡುತ್ತವೆ. ಓಕೆ, ನೀನು ಆ ಶಾಪಕ್ಕೆ ಕಟಪಾಗಿದ್ದಿ. ಯಾವಾಗ ನೀವು ನಂಬುತ್ತಿ, ನಿನ್ನಲ್ಲಿ ಭಯ ಬರುತ್ತದೆ, ಡೌಟ್ ಬರ್ತದೆ, ನೀವು ಡೋರ್ ಓಪನ್ ಮಾಡುತ್ತಿ, ಪುನಃ ಅವರು ಪ್ರೇಯರ್ ಮಾಡುವಾಗ ಮ್ಯಾನಿಫೆಸ್ಟೇಷನ್ ಕಾಣ್ತದೆ. ವಾಮಿಟಿಂಗ್ ಮಾಡುವಂಥದ್ದು, ಡೆಲಿವರ್ ಆದಾಗೆ ಮಾಡುವಂಥದ್ದು ಯಾಕೆ ಮಾಡ್ತದೆ? ಮೊದಲು ಅವರು ಸುಳ್ಳನ್ನು ತುಂಬಿಸ್ತಾರೆ, ನೆಕ್ಸ್ಟ್ ಸುಳ್ಳನ್ನು ತುಂಬುತ್ತದೆ, ಆ ಸುಳ್ಳು ಮ್ಯಾನಿಫೆಸ್ಟ್ ಆಗ್ತದೆ. ನೆಕ್ಸ್ಟ್ ಹೇಳ್ತಾರೆ ಬಿಟ್ಟು ಹೋಯಿತು ಅಂತ. ಎಲ್ಲಿ ಬಿಟ್ಟು ಹೋಗುದು? ಬಿಟ್ಟು ಹೋಗುವುದಿಲ್ಲ. ಎಲ್ಲಿವರೆಗೆ ಅವರಿಗೆ ಸತ್ಯ ಒಳಗೆ ಪ್ರವೇಶ ಆಗುವುದಿಲ್ಲ, ಆ ಸಂದರ್ಭದಲ್ಲಿ ಅವರಿಗೆ ಬಿಡುಗಡೆ ಆಗ್ಬೋದು. ಅವನು ಪುನಃ ಅದೇ ಸ್ಥಿತಿಯಲ್ಲಿರ್ತಾನೆ, ವರ್ಷಗಟ್ಟಲೆ ಅವನು ತಿರುಗುತ್ತಾ ಇರ್ತಾನೆ. ಆ ಕರ್ಸ್, ಈ curse, generation curse, this all deception.
ಇದೆಲ್ಲ ವಂಚನೆಗಳು, ಡಿಸೆಪ್ಷನ್. ಅದಕ್ಕೆ ಯೋಬನು ತಾನು ಮಾತಾಡುತ್ತಾನೆ, ನಾವು ದೇವರಿಂದ ಒಳ್ಳೆಯದನ್ನು ಮಾತ್ರ ಹೊಂದಬಹುದು, ಕೆಟ್ಟದನ್ನು ಹೊಂದಬಾರದು. ಅನೇಕ ಮಾತುಗಳು ಮಾತಾಡುವಾಗ ಕಡೆಗೆ ಆತನ ಸ್ನೇಹಿತರು ಬಂದು ಆತನಿಗೆ ಕ್ರಿಟಿಸೈಸ್ ಮಾಡ್ತಾರೆ, ಆತನ ಸ್ನೇಹಿತರು ಬಂದು ಅವನಿಗೆ ಜಡ್ಜ್ ಮಾಡ್ತಾರೆ, ಅವರ ಮಧ್ಯದಲ್ಲಿ ವಾಗ್ದಾನ ನಡೀತದೆ. ಆಗ ದೇವರು ಒಬ್ಬ ಯೌವನಸ್ಥನನ್ನು ಎಬ್ಬಿಸ್ತಾನೆ. ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ ಯೋಬ ಮೂವತ್ತೆರಡನೇ ಅಧ್ಯಾಯದಲ್ಲಿ ಓದಿದರೆ ನಮಗೆ ಸಿಗ್ತದೆ. ಯೋಬ ಮೂವತ್ತ ಎರಡನೇ ಅಧ್ಯಾಯ ಆರರಿಂದ ಓದ್ತೇನೆ. ಆಗ ಬೂಜುಕುಲಕ್ಕೆ ಸೇರಿದ ಬರಕೇಲನ ಮಗನಾದ ಆ ಎಲಿಹು ಇಂತೆಂದನು, ನಾನು ಯೌವನಸ್ಥನು, ನೀವು ಅತಿ ವೃದ್ಧರು. ಆದ್ದರಿಂದ ಸಂಕೋಚಪಟ್ಟು ನನ್ನ ಅಭಿಪ್ರಾಯವನ್ನು ನಿಮಗೆ ಅರಿಕೆ ಮಾಡಲು ಅಂಜಿದೆನು. ಹೆಚ್ಚು ದಿನಗಳವರು ಮಾತಾಡಲಿ, ಬಹಳ ವರ್ಷಗಳವರು ಜ್ಞಾನೋಪದೇಶ ಮಾಡಲಿ ಅಂದುಕೊಂಡಿದ್ದೆನು. ಆದರೆ ಮನುಷ್ಯರಲ್ಲಿ ಆತ್ಮ ಒಂದುಂಟು, ಸರ್ವಶಕ್ತನ ಶ್ವಾಸದಿಂದ ಅವರಿಗೆ ವಿವೇಕ ದೊರೆಯುತ್ತದೆ. ವೃದ್ಧರೇ ಜ್ಞಾನಿಗಳಲ್ಲ, ಮುದುಕರು ಮಾತ್ರ ನ್ಯಾಯಬಲ್ಲವರಲ್ಲ. ಆದ ಕಾರಣ ನನ್ನ ಕಡೆಗೆ ಕಿವಿಗೊಡ್ರಿ, ನಾನು ನನ್ನ ಅಭಿಪ್ರಾಯವನ್ನು ಅರಿಕೆ ಮಾಡುವೆನೆಂದು ಹೇಳಿಕೊಳ್ಳುತ್ತೇನೆ. ಈಗೋ ನೀವು ಆಡುತ್ತಿದ್ದ ಮಾತುಗಳನ್ನು ಕಾದು ಕೇಳುತ್ತಿದ್ದೇನು. ರೈಟ್? ಹೀಗೆ ದೇವರು ರೈಟ್ ವ್ಯಕ್ತಿಯನ್ನು ಕಳಿಸಿ ರೈಟ್ ವರ್ಡ್ಗಳನ್ನು ಮಾತಾಡ್ತಾನೆ. ಮೂಮೆಂಟ್ ನೀವು ರೈಟ್ ವರ್ಡನ್ನು ಕೇಳಿದಾಗ there is a atmosphere, you creating atmosphere. ದೇವರು ಮಾತಾಡಲಿಕ್ಕೆ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗ್ತದೆ. ಎಲ್ಲಿ ರೈಟ್ ಆದ ಬೋಧನೆ ನೀವು ಕೇಳಿದಾಗ you creating right atmosphere to allowing God to talk to you. ಮೂವತ್ತೆಂಟನೇ ಅಧ್ಯಾಯದಲ್ಲಿ ಇಮ್ಮಿಡಿಯೇಟ್ಲಿ ದೇವರು ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಮೂವತ್ತ ಎಂಟನೇ ಅಧ್ಯಾಯ ನೀವು ಓದಿದರೆ, ಆಗ ಯೆಹೋವನು ಬಿರುಗಾಳಿಯೊಳಗಿಂದ ಯೋಬನಿಗೆ ಪ್ರತ್ಯುತ್ತರವಾಗಿ ಹೀಗೆಂದನು, ಅಜ್ಞಾನದ ಮಾತುಗಳಿಂದ ಸತ್ಯ ಆಲೋಚನೆಯನ್ನು ಮಂಕು ಮಾಡುವ ಇವನು ಯಾರು? ಶೂರನಂತೆ ನಡುಗಟ್ಟಿಗೋ, ನಾನು ಪ್ರಶ್ನೆ ಮಾಡುವ, ನೀನು ನನಗೆ ಉಪದೇಶಿಸು. ಈಗ ದೇವರು ಹೇಳ್ತಾನೆ, ಅಜ್ಞಾನದ ಮಾತುಗಳಿಂದ ಸತ್ಯ ಆಲೋಚನೆಗಳನ್ನು ಮಂಕು ಮಾಡುವವನು ಯಾರು? ಸತ್ಯವನ್ನು ಮಂಕು ಮಾಡುವವನು ಇವನು ಯಾರು? ಇವತ್ತು ಅನೇಕರು ಸತ್ಯವನ್ನು ರಿಜೆಕ್ಟ್ ಮಾಡುತ್ತಾರೆ. ಇದು ಯೋಬನಿಗೆ ದೇವರು ಮಾತಾಡೋದು, ಯೋಬನಿಗೆ ದೇವರು ಕರೆಕ್ಷನ್ ಕೊಡುವುದು. ಅದಕ್ಕೆ ಯೋಬನಲ್ಲಿ ರಿಪೆಂಟ್ ಆಗಿ ಅಂತ ಹೇಳ್ತಾನೆ ನಲವತ್ತೆರಡನೇ ಅಧ್ಯಾಯದಲ್ಲಿ. ಓಕೆ, ನಲವತ್ತೆರಡನೇ ಅಧ್ಯಾಯ. ಆಗ ಯೋಬನು ಯೆಹೋವನಿಗೆ ಪ್ರತ್ಯುತ್ತರವಾಗಿ ಹೀಗೆಂದನು, ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲೆಂತಲೂ ಯಾವ ಸಂಕಲ್ಪವು ನಿನಗೆ ಅಸಾಧ್ಯವಲ್ಲವೆಂತಲೂ ತಿಳ್ಕೊಂಡೇ ಇದ್ದೇನೆ. ಜ್ಞಾನವಿಲ್ಲದೆ ಸತ್ಯಾಲೋಚನೆಯನ್ನು ಮಂಕು ಮಾಡುವ ಇವನು ಯಾರು ಎಂಬ ನಿನ್ನ ಮಾತಿನಂತೆ ನಾನು ತಿಳಿಯದ ಸಂಗತಿಗಳನ್ನು, ನನಗೆ ಗೊತ್ತಿಲ್ಲದ ಬುದ್ಧಿಗೆ ಮೀರುವ ಅದ್ಭುತಗಳನ್ನು ಕುರಿತು ಮಾತಾಡಿದ್ದೇನೆ.
ದಯಮಾಡಿ ಕೇಳು, ನಾನೇ ಮಾತಾಡುವೆನು, ನಾನು ಪ್ರಶ್ನೆ ಮಾಡುವೆನು, ನೀನು ನನಗೆ ಉಪದೇಶಿಸು ಎಂದು ಅಪ್ಪಣೆ ಕೊಟ್ಟಿಯಷ್ಟೇ. ಕಿವಿಯಿಂದ ನಿನ್ನ ವಿಷಯವನ್ನು ಕೇಳಿದ್ದೆನು. ಐದನೇ ವಚನ, ಈಗಲಾದರೂ ನಿನ್ನನ್ನು ಕಣ್ಣಾರೆ ಕಂಡೆನು. ಆದ ಕಾರಣ ನಾನು ಆಡಿದ್ದನ್ನು ತಿರಸ್ಕರಿಸಿ ಧೂಳಿಯಲ್ಲಿ ಬೂದಿಯಲ್ಲಿ ಕುಳಿತು ಪಶ್ಚಾತ್ತಾಪ ಪಡುತ್ತೇನೆ. ಅಲ್ಲಿ ಹೇಳ್ತಾನೆ, ನಾನು ಏನು ಮಾತಾಡಿದ್ದು? ದೇವರಿಂದ ಒಳ್ಳೆಯದನ್ನು ಮಾತ್ರ ಹೊಂದಬಹುದು, ಕೆಟ್ಟದನ್ನು ಹೊಂದಬಾರದು. ರೈಟ್? ಅವನು ಇದನ್ನು ಮಾತಾಡಿದ. ಯಾಕೆ? ಯಾಕೋಬನ ಗ್ರಂಥದಲ್ಲಿ ಹೇಳ್ತದೆ, ದೇವರು, ಹನ್ನೆರಡನೇ ವಚನ ಹದಿಮೂರು, ದೇವರು ಕೆಟ್ಟತನಕ್ಕೆ ಕಾರಣ ಅಲ್ಲ. ಹದಿನೆಂಟನೇ ವಚನ ಹೇಳ್ತದೆ, ಹದಿನೇಳು ಹದಿನೆಂಟಲ್ಲಿ ಎಲ್ಲ ಯಾಕೋಬನ ಗ್ರಂಥ ಒನ್ ಚಾಪ್ಟರ್ ಸೆವೆಂಟಿ ಏಯ್ಟೀನ್, ಎಲ್ಲ ಒಳ್ಳೆಯ ದಾನಗಳು, ಕುಂದಿಲ್ಲದ ವರಗಳು ಸಕಲ ವಿಧವಾದ ಬೆಳಕಿಗೆ ಮೂಲನಾಗಿರುವ ಆತನಿಂದ ಬರುತ್ತದೆ. ಆತನಲ್ಲಿ ಚಂಚಲತ್ವ ಇಲ್ಲ, ವ್ಯತ್ಯಾಸದ ಸೂಚನೆ ಇಲ್ಲ. ನಮಗೆ ವಚನಗಳು ಯಾರ್ಯಾರು ಮಾತಾಡಿ ಸಿಗ್ತದೆ. ಅವರು ಮಾತಾಡಿದರು, ನೆಕ್ಸ್ಟ್ ಅವರು ರಿಪೆಂಟ್ ಆದರು, ಅದು ನೋಡುವುದಿಲ್ಲ. ಬಟ್ ಒಂದನ್ನು ಹಿಡಿತಾರೆ. ಕೆಲವು ಒಬ್ಬ ಪ್ರಸಂಗ ಮಾಡ್ತಾ ಇದ್ದ, ದೇವರಿಂದ ನಾವು ಒಳ್ಳೆಯದನ್ನು ಮಾತ್ರ ಒಂದು, ಕೆಟ್ಟದನ್ನು, ರೋಗವನ್ನು ಹೊಂದಬಾರದು, ಸಾಲವನ್ನು ಹೊಂದಬಾರದು, ಕೊರತೆಯನ್ನು ಹೊಂದಬಾರದು. ಈ ಮಾತುಗಳನ್ನು ಕೇಳಿದಾಗ ಅವನ ಹೃದಯದಲ್ಲಿ ತಪ್ಪಾದ ಬೀಜಗಳನ್ನು ಹಾಕ್ತಾನೆ. ಮತ್ತು ಅವರು ಸಾಲದಲ್ಲಿ ಬೀಳದೆ, ರೋಗದಲ್ಲಿ ಬೀಳದೆ, ಕೊರತೆಯಲ್ಲಿ ಬೀಳದೆ ಏನಾಗಲಿಕ್ಕಿದ್ದಾರೆ? ಕೇಳುವವರು ಕೂಡ ಅದನ್ನು ಬಹಳ ಖುಷಿಯಿಂದ ಕೇಳ್ತಾರೆ ಮತ್ತು ಸತ್ಯ ಆಲೋಚನೆಗಳನ್ನು ಮಂಕು ಮಾಡ್ತಾರೆ, ಅದನ್ನು ವಿರೋಧಿಸ್ತಾರೆ, ಇದು ಸುಳ್ಳು ಅಂತ. ಆ ಈಗೋ, ಆ ಒಂದು ಪ್ರೈಡ್, ಅದನ್ನು ಬಿಡಲಿಕ್ಕೆ ಬೇಡ. ಸಿ, ಸೈತಾನ ಆಕ್ರಮಣ ಮಾಡುವಾಗ ನೀವು ಅದರ ಸತ್ಯವನ್ನು ಅಂಗೀಕಾರ ಮಾಡದಂತೆ ಈಗೋ ತರ್ತಾನೆ, ಪ್ರೈಡ್ ತರ್ತಾನೆ. ಒಂದು ವೇಳೆ ಈ ಸತ್ಯವನ್ನು ನಾನು ಒಪ್ಪಿದರೆ ನಾನು ಇಷ್ಟು ದಿನ ಮಾತಾಡಿದ್ದಕ್ಕೆ ನನಗೆ ಗೇಲಿ ಮಾಡಲಿಕ್ಕಿದ್ದಾರೆ, ನಾನು ಇಷ್ಟು ದಿನ ಬೋಧನೆ ಮಾಡಿದ್ದಕ್ಕೆ ಅದು ವಿರುದ್ಧವಾಗ್ತದೆ, ಇಲ್ಲದು ಜನರು ನನ್ನ ಬಿಟ್ಟು ಹೋಗ್ಬೋದು. See, they are trying to control in flesh. ಶಾರೀರಿಕವಾಗಿ ಕಂಟ್ರೋಲ್ ಮಾಡಲಿಕ್ಕೆ ನೋಡುತ್ತಾರೆ. ಸತ್ಯವನ್ನು ಪ್ರೀತಿಸಿದಾಗ ಈ ಹಾನರಿಂಗ್ ಗಾಡ್, ನೀನು ದೇವರನ್ನು ಹಾನರ್ ಮಾಡುತ್ತಿ. ದೇವರಿಂದ ಹೊರತು ಮನುಷ್ಯನಿಗೆ ಏನು ದೊರಕುವುದಿಲ್ಲ. If you are a servant of God, repent. ದೇವರಿಂದ ಹೊರತು ಮನುಷ್ಯನಿಗೆ ಏನು ಸಿಗುವುದಿಲ್ಲ. ಉದ್ಧಾರವು ಮೂಡಣದಿಂದ ಪಡುವಣದಿಂದ ಬರುವುದಲ್ಲ, ಉದ್ಧಾರ ಆತನಿಂದ ಬರುವುದು. ದೀನರನ್ನು ಆತನು ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳ ಸಂಗಡ ಕೂತ್ಕೊಳ್ಳಿಸ್ತಾನೆ. ಆತನು ಅಹಂಕಾರಿಗಳನ್ನು ಎದುರಿಸ್ತಾನೆ. ದೀನರಿಗಾದರೂ ತನ್ನ ಕೃಪೆಯನ್ನು ಕೊಡ್ತಾನೆ. He give more grace to the humble. Okay, ಲೈಫಲ್ಲಿ ಯಾವಾಗಲೂ ನಾವು ದೀನರಾಗಬೇಕು. ದೀನತೆಯ ಫಲ ಏನು? ಧನ, ಮಾನ, ಐಶ್ವರ್ಯಗಳು ದೀನತೆಯ ಫಲ, ಬೈಬಲ್ ಹೇಳ್ತದೆ.
ಧನ, ಮಾನ, ಐಶ್ವರ್ಯಗಳು. ಬೇಕಾದ್ರೆ ನಾವು ಓದುವ ಆ ವಚನವನ್ನು ಜಾನೋಕ್ತಿ ಇಪ್ಪತ್ತ ಎರಡನೇ ಅಧ್ಯಾಯ, ಓಕೆ, ಇಪ್ಪತ್ತೆರಡು ನಾಲ್ಕು. ಧನ, ಮಾನ, ಜೀವಗಳು ಸಿ ದೀನಭಾವಕ್ಕೂ ಯೆಹೋವನ ಭಯಕ್ಕೂ ಫಲ. ವಕ್ರ ಬುದ್ಧಿಯುಳ್ಳವನ ಮಾರ್ಗದಲ್ಲಿ ಮುಳ್ಳುಗಳು ಉರುಳುಗಳು ತುಂಬಿವೆ, ತನ್ನನ್ನು ರಕ್ಷಿಸಿಕೊಳ್ಳುವನು ಅವುಗಳಿಗೆ ದೂರವಾಗುವನು. ವಕ್ರ ಬುದ್ಧಿ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಕ್ರಿಟಿಸೈಸ್ ಮಾಡೋದು, ತಮಾಷೆ ಮಾಡೋದು. ಅವನ ದಾರಿಯಲ್ಲಿ ಮುಳ್ಳುಗಳು ಮತ್ತು ಕಲ್ಲುಗಳಿದ್ದೇ ಇರುವು. ಬಟ್ ದೀನರಂದರೆ ದೇವರ ವಾಕ್ಯವನ್ನು ಇದ್ದ ಹಾಗೆ ಒಪ್ಪಿಕೊಳ್ಳುವವರು ದೇವರ ವಾಕ್ಯ ದೀನರಂತ ಕರೀತಾರೆ. ದೀನತೆಯ ಫಲ ಏನು? ಧನಮಾನ ಜೀವಗಳು ದೀನಭಾವಕ್ಕೂ ಯೆಹೋವನ ಭಯಕ್ಕೂ ಫಲ. If you fear God, ಆ ಈಗೋ ಬಿಟ್ಟು, ಆ ಪ್ರೌಡ್ ಬಿಟ್ಟು ನಾವು ದೇವರಲ್ಲಿ ದೀನರಾದರೆ ಅದರ ಫಲ ಇದು. ಜೀವ ಅಂದರೆ ಏನು? The health, protection, favour, the life of God. ಯೇಸು ಹೇಳಿದ, ಕಳ್ಳನು ಬರ್ತಾನೆ ಕದಿಯಲು, ಕೊಲ್ಲಲು, ನಾಶ ಮಾಡಲು, ನಾನಾದರೂ ಅವುಗಳಿಗೆ ಜೀವ ಕೊಡಲು ಬಂದಾನೆ. ಒಬ್ಬ ವ್ಯಕ್ತಿ ಆರೋಗ್ಯದಲ್ಲಿದ್ದಾನೆ, ಜೀವ. ಒಬ್ಬ ವ್ಯಕ್ತಿ ಪ್ರೊಟೆಕ್ಟ್ ಆಗ್ತಾನೆ, ಜೀವ. ಒಂದು ಕುಟುಂಬದಲ್ಲಿ ಸಮಾಧಾನ ಇದೆ, that is life. ಪ್ರಿಯರೇ, ನೀವೆಲ್ಲಿಂದ ವೀಕ್ಷಿಸ್ತಾ ಇದ್ದೀರಿ? ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ ಇದು ನಿಮ್ಮ ಸಮಯ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. Will pray for you. Okay, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ನಿನ್ನಲ್ಲಿ ಅಸಾಧ್ಯ ಎಂಬುದು ಯಾವುದಿಲ್ಲ. ನೀನು ಸಕಲವನ್ನು ಬಲ್ಲಾತನಾಗಿದ್ದಿ. ನಿನಗೆ ಯಾವ ಕಾರ್ಯವು, ಯಾವ ಸಂಕಲ್ಪವು ನಿನ್ನಿಂದ ಅಸಾಧ್ಯವಲ್ಲ ಅಂತ ನಿನ್ನ ವಾಕ್ಯದ ಮೂಲಕ ಮಾತಾಡಿದಿ. ನಿನ್ನ ಸತ್ಯ ಪ್ರತಿಯೊಬ್ಬರ ಒಳಗೆ ಅದು ಉರಿಯಲಿ, ಪ್ರಕಟವಾಗಲಿ. ಪ್ರಕಟನ ಜ್ಞಾನದಿಂದ ಇವರು ಪ್ರಕಾಶಿಸಲಿ ಎಂದು ಪ್ರಾರ್ಥಿಸ್ತಾ ಇದ್ದೇನೆ. I bless each and every one of God in Jesus name, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ಇವರ ಸ್ತರವು ಬದಲಾಗಲಿ, ಆಂತರ್ಯದಲ್ಲಿ ಇವರು ಪ್ರಜ್ವಲಿಸಲಿ, ಉರಿಯಲಿ ಎಂದು ಪ್ರಾರ್ಥಿಸ್ತೇನೆ. ಇವರ ದಾಂಪತ್ಯ ಜೀವಿತವು ಅನೇಕರಿಗೆ ಮಾದರಿಯಾಗಲಿ. In Jesus name, amen, amen. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ, ಏಳು ಮೂವತ್ತರಿಂದ ಎಂಟು ಗಂಟೆ. ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು. ನಮ್ಮ YouTube channel Word of Victory Church Udupi. ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. ಒಟ್ಟಾಗಿ ನಾವು ವಾಕ್ಯ ಧ್ಯಾನ ಮಾಡುವ, ಆರಾಧನೆ ಮಾಡುವ. You are all blessed. Jesus loves you. Amen.